Jodimani foundation ವತಿಯಿಂದ ಧಾರವಾಡ ಜಿಲ್ಲೆಯ Kundgol ತಾಲೂಕಿನ ಸಂಶಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಫೌಂಡೇಶನ್ನ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಹಜರತ್ ಅಲಿ ಜೋಡಿಮನಿಯವರ ನೇತೃತ್ವದಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವ ಹಜರತ್ ಅಲಿ ಜೋಡಿಮನಿ ಅವರು ಉಚಿತ ಸಾಮೂಹಿಕ ವಿವಾಹ, ಯುವಕರಿಗಾಗಿ ಉದ್ಯೋಗ ಮೇಳದಂತಹ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ನಡೆಸುತ್ತಾ ಬಂದಿದ್ದು, ಗ್ರಾಮೀಣ ಭಾಗದ ಮಧ್ಯಮ ವರ್ಗ, ಬಡವರು, ಕೂಲಿ ಕಾರ್ಮಿಕರು ಮತ್ತು ರೈತ ಕುಟುಂಬದವರಿಗೆ ಉತ್ತಮ ಆರೋಗ್ಯ ದೊರೆಯಬೇಕೆಂಬ ನಿಟ್ಟಿನಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಆಯೋಜನೆ ಮಾಡಿದ್ರು.
ಒಂದು ಸಲಹೆ ಕೊಡುವಂತ ಕಾರ್ಯಕ್ರಮವನ್ನ ಎಲ್ಲಿ ಮಾಡಿಲ್ಲ, ಸಂಸ್ಥೆ ಒಳಗೆ ಎಲ್ಲೇ ಮಾಡ್ಲಿ, ಅವ್ರ ಯಾವ್ದೋ ಒಂದು ಫೌಂಡೇಶನ್ ಇರ್ಲಿ, ಹೆಂಗೋ ಮಾಡ್ಲಿ, ಮಾಡಿಲ್ಲ. ಈ ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕು. ಹೆಂಗ್ ಸಕ್ಸಸ್ ಆಗ್ಬೇಕಪ್ಪ? ಬಡವರಿಗೆ ಏನೋ ಒಂದು ಇವತ್ತು ಆಧಾರ ಆಗುವಂತ ಒಂದು ವಿಧಾನ ಹಾಕಿ ಈಗ ಡಾಕ್ಟರ್ ಏನ್ ಬಂದಿರಿ, ದಯಮಾಡಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀನಿ.
ಅನೇಕ ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ತಪಾಸಣೆ ನಡೆಸಿ ಉಚಿತವಾಗಿ ಚಿಕಿತ್ಸೆ, ಔಷಧಿ ನೀಡುವ ಜೊತೆ ಬಡವರು ಆರೋಗ್ಯದ ಸುಧಾರಣೆಗಾಗಿ ಸದಾ ಅವರ ಜೊತೆ ನಿಂತು ಕೆಲಸ ಮಾಡ್ತಾ ಇದ್ದು, ಮುಂದಿನ ದಿನದಲ್ಲಿ ಜೋಡಿಮನಿ ಫೌಂಡೇಶನ್ ವತಿಯಿಂದ ಮತ್ತಷ್ಟು ಜನಪರ ಕೆಲಸ ಮಾಡುವುದಾಗಿ ಹಜರತ್ ಅಲಿ ಜೋಡಿಮನಿ ಅವರು ತಿಳಿಸಿದ್ದಾರೆ.
ಜೋಡಮನಿ ಫೌಂಡೇಶನ್ ಇದು ಆಗಿ ಮಿನಿಮಮ್ 6-7 ತಿಂಗಳಾಗಿತ್ತು. ಇದಕ್ಕೆ ಟೈಮ್ ನಾವು ಸ್ವಲ್ಪ ಬಿಜಿ ಇದ್ವಂತ. ಈಗ ಹೆಲ್ತ್ ಜನಕ್ಕೆ ಸೇವಾ ಮಾಡ್ಬೇಕಂತ ಇದು ಫೌಂಡೇಶನ್ ತೆಗೆದಿದ್ದು. ಸೇವಾ ಅಂದ್ರೇನು? ಎಜುಕೇಷನ್ ಇರಲಿ, ಹೊರತಾಗಿ ಹೆಲ್ತ್ ಡಿಪಾರ್ಟ್ಮೆಂಟ್ ಇರಲಿ, ಹಲವಾರು ಹೆಲ್ತ್ಗಳು ಇರ್ತಾವೆ, ಸಮಾಜ ಸೇವೆ ಇರಲಿ, ಆಮೇಲೆ ಏನೋ ಹಲವಾರು ಭಾಳಷ್ಟು ಲಗ್ನ ಇರಲಿ, ಬಡವ್ರ ಮಕ್ಕಳದು ಏನೋ ಇರಲಿ, ಒಂದು ಚಲೋ ಮಾಡ್ಬೇಕಂತ ಇದು ನಮ್ಮ ಜೋಡಮನಿ ಫೌಂಡೇಶನ್ ತೆಗ್ದು ಅನ್ಸುತ್ತೆ. ಹೆಚ್ಚಾಗಿ ಹೆಲ್ತ್ ಯಾಕಂದ್ರೆ ನಮ್ಮ ಜನ, ಹಳ್ಳಿ ಜನ ಭಾಳಷ್ಟು ಬಡವರು, ಅವ್ರಿಗೆ ತ್ರಾಸ ಆಗ್ತದೆ ಸಿಟಿಗೆ ಹೋಗಿ ಬರಾಕ. ಸಿಟಿಗೆ ಹೋದ್ರೆ ಒಮ್ಮೆ ಬಿಲ್ ಮಾಡಿದ್ರೆ 400, 600, ಔಷಧ ಬರೆದು ಕೊಡ್ತಾರೆ 800. ಈಗ ಒಮ್ಮೆ ಹೋದ್ರೆ 1,500, 2,000 ಹೋಗ್ತಾವೆ. ಅವ್ರಿಗೆ ಭಾಳ ತ್ರಾಸ ಆಗ್ತದೆ. ಅದು ಆಗೋದಿಲ್ಲ. ಅದನ್ನು ನೋಡಿ ಅದರ ಸಂಬಂಧ ನಾವು ಮುಂದೆ ಹೆಲ್ತ್ ಕ್ಯಾಂಪ್ ತಿಂಗಳ ತಿಂಗಳ ಎಲ್ಲೆಲ್ಲಿ ಇಡಬೇಕಂತ ಒಂದು ಡಿಸಿಷನ್ ಮಾಡಿ, ಬಡ ಸಣ್ಣ ಸಣ್ಣ ಹಳ್ಳಿಯಲ್ಲಿ ಇರ್ತಾವ, ಅಲ್ಲಿ ಮಾಡಾಕ ನಾವು ಇದನ್ನ ಮಾಡ್ತೇವೆ. ಎಜುಕೇಶನ್ ನಮ್ಮ ಗುರುಗಳು ಹೇಳಿದ್ರು ಮೊನ್ನೆ, ನಾವು ಅವ್ರ ಕೂಡ ಮಾತಾಡಿದ್ರು. ಒಂದು ದೊಡ್ಡ ಎಜುಕೇಶನ್, ಫ್ರೀ ಆಫ್ ಎಜುಕೇಶನ್ ನಾವು ಮಾಡ್ಬೇಕಂತ ನನ್ನ ಒಂದು ಆಸೆ, ಕನಸು. ನಮ್ಮ ಗುರುಗಳ ಆಶೀರ್ವಾದಲಿಂತ ನಾವು ಮಾಡಾಕ ಇದೊಂದು ಇದನ್ನ ಮಾಡ್ತೇನೆ ಅಂತ ಹೇಳ್ತೀನಿ.
ಇನ್ನು ಗ್ರಾಮಸ್ಥರು ಹಾಗೂ ಸ್ಥಳೀಯ ಮಂದಿ ಆರೋಗ್ಯ ತಪಾಸಣೆ ಶಿಬಿರದ ಸದುಪಯೋಗ ಪಡೆದುಕೊಂಡು ಸೂಕ್ತ ಚಿಕಿತ್ಸೆ ಪಡೆದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಅನೇಕ ಮುಖಂಡರು, ವೈದ್ಯರು, ಸಿಬ್ಬಂದಿಗಳು ಸೇರಿ ಅನೇಕರು ಉಪಸ್ಥಿತರಿದ್ದರು.
ಬಹುತೇಕ ಹಜರತ್ ಅಲಿ ಜೋಡ್ಮನಿಯವರ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮ ಪ್ರಥಮದಲ್ಲಿ ಪ್ರಾರಂಭ ಮಾಡ್ಯಾರ. ಇದರ ಜೊತೆಗೆ ಈಗ 4-5 ವರ್ಷದಿಂದ ಸಮಾಜ ಸೇವೆಯಲ್ಲಿ ಅವರ ಪಾತ್ರ ಬಹಳ ಮುಖ್ಯವಾಗಿದೆ. ತಾಲೂಕಿನ ಎಲ್ಲ ಹಳ್ಳಿಗಳಿಗೂ ಕೂಡ ಅವರು ಭೇಟಿ ಕೊಟ್ಟು ಯಾರ್ಯಾರ ಸಮಸ್ಯೆ ಏನೇನದ ಅನ್ನುವಂಥದ್ದು ಅವರಿಗೆ ಸಹಾಯ ಸಹಕಾರವನ್ನು ನೀಡ್ಯಾರ. ಇದರ ಜೊತೆಗೆ ಈ ಫೌಂಡೇಶನ್ ವತಿಯಿಂದ ಸಮಾಜಕ್ಕೆ ಒಂದು ಒಳ್ಳೆಯದಾಗಬೇಕು ಅನ್ನುವಂಥ ಉದ್ದೇಶ ಇಟ್ಟುಕೊಂಡು, ಇದರ ಜೊತೆಗೆ ಶಿಕ್ಷಣದಲ್ಲಿಯೂ ಕೂಡ ಅವರೊಂದು ಫ್ರೀ ಎಜುಕೇಷನ್ ಕೊಡಬೇಕನ್ನುವಂಥ ಅವರ ಹಂಬಲ ಅದ. ಅದಕ್ಕಾಗಿ ಅವರ ಸುಮಾರು ಒಂದು 15ರಿಂದ 20 ಎಕರೆ ಜಮೀನನ್ನು ತೆಗೆದುಕೊಂಡು ಒಂದೇ ಸೂರಿನಲ್ಲಿ ಎಜುಕೇಷನ್ನ ಪ್ರಾರಂಭ ಮಾಡಬೇಕನ್ನುವಂಥ, LKGಯಿಂದ ಹಿಡಿದು ಕಾಲೇಜ್ ಮಟ್ಟದವರೆಗೂ ಕೂಡ ಅಲ್ಲಿ ಪ್ರಾರಂಭ ಮಾಡಬೇಕನ್ನುವಂಥ ಉದ್ದೇಶ ಐತಿ. ಅದನ್ನು ಆ ಉದ್ದೇಶ ನೆರವೇರಲಿ ಅನ್ನುವಂಥ ಆಶಾಭಾವನೆ ನಂದು ಅದ. ಅದಕ್ಕೆ ನಾವು ಪ್ರಯತ್ನ ಮಾಡಲಿಕ್ಕೆ ಹತ್ತೇವೆ.
ನಮ್ಮ ಸಂಶಿ ಗ್ರಾಮದೊಳಗೆ ಹಜರತ್ ಅಲಿ ಜೋಡ್ಮಣಿ ಅವರು ತಮ್ಮ ಒಂದು ಜೋಡ್ಮನಿ ಫೌಂಡೇಶನ್ ಅಂತ ಮಾಡಿಕೊಂಡು ಈಗಾಗಲೇ 7 ತಿಂಗಳಿಂದ ಫೌಂಡೇಶನ್ ಪ್ರಾರಂಭ ಆಗೈತಿ. ಅವರು ಪ್ರಾರಂಭ ಆಗಿ ಒಂದು ಪ್ರಥಮ ಕಾರ್ಯಕ್ರಮವನ್ನ ಒಂದು ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ಸಾಕಷ್ಟು ಕಾರ್ಯಕ್ರಮಗಳನ್ನ ಅವ್ರು ನಡ್ಸ್ಕೊಂಡ್ ಬಂದಾರ. ಅವ್ರು ನಡ್ಸ್ಕೊಂಡ್ ಬಂದಂತ ಕಾರ್ಯಕ್ರಮದೊಳಗೆ ಸಾಕಷ್ಟು ಈಗ ಅವರು ಗುಡಿ ಗುಂಡಾರಗಳಿಗಿರ್ಲಿ, ಮಸೂತಿಗಳಿಗಿರ್ಲಿ, ಎಲ್ಲ ಸಾಕಷ್ಟು ಒಂದು ಅನುದಾನ ತಮ್ಮ ಸ್ವಂತ ದುಡ್ಡನ್ನ ಕೊಟ್ಕೊಂಡು ತಮ್ಮ ಒಂದು ಸಮಾಜ ಸುಧಾರಣೆ ಕೆಲಸಗಳು ತಮ್ಮದೇ ಆದ ಒಂದು ಪಾತ್ರವನ್ನು ವಹಿಸ್ಕೊಂಡಿದ್ದಾರೆ. ಅವರಿಗೆ ಈಗಾಗಲೇ ದೇವ್ರು ಸಾಕಷ್ಟು ಒಂದು ಅನುಕೂಲ ಮಾಡಿಕೊಟ್ಟನ. ಮುಂದೆ ಕೂಡ ಅವರಿಗೆ ಇಂಥ ಒಂದು ಕಾರ್ಯಕ್ರಮಗಳನ್ನ ಒಂದು ಉದ್ಯೋಗ, ಯುವಕರಿಗೆ ಉದ್ಯೋಗ ಕೊಡೋದ್ರಾಗಿರ್ಲಿ, ಮತ್ತು ತಮ್ಮದಾದಂಥ ಒಂದು ಕಾರ್ಯಕ್ರಮಗಳನ್ನ ಅವರು ತಿಂಗಳ ತಿಂಗಳ ಹಾಕುವಂತ ನಿಂತ ಹೇಳ್ಯಾರ ಈಗ.
Chirayu Kannada TV ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.